ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಒಣಗಿರೋ ಮ್ಯಾಂಗೋ ಪೌಡ್ರ್ ಸಿಗುತ್ತಲ್ಲ, ಅದನ್ನು ಒಂದು ಅನ್ನದ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದನ್ನು ಹುಣಸೆ ಹುಳಿಯಿಂದನೂ ಮಾಡ್ಬೋದು, ನಿಂಬೆಹಣ್ಣು ಹಾಕಿ ಮಾಡ್ಬೋದು. ಹುಣಸೆ ಹುಳಿ ತುಂಬ ರುಚಿಯಾಗಿರುತ್ತೆ. ಇನ್ನು ಇದು ನಾನು ಡ್ರೈ ಮ್ಯಾಂಗೋ ಪೌಡ್ರ್ ಸಿಗುತ್ತಲ್ಲ, ಅದರಿಂದ ಮಾಡೋದು ತೋರಿಸ್ತೀನಿ. ಇದಕ್ಕೆ ತಂಗಳನ್ನ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ ಸಾರು ಗೀರು ಏನೂ ಇಲ್ಲ ಅಂದಾಗ ಮಾಡ್ಕೋಬೋದು. ನೋಡಿ, ಕಾ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಅರ್ಶಿಣ ಪುಡಿ, ಖಾರ, ಉಪ್ಪು, ಡ್ರೈ ಮ್ಯಾಂಗೋ ಪೌಡ್ರು. ಇದು ತಣ್ಣಗಾಗಿರೋ ಅನ್ನನೇ, ತಂಗಳನ್ನನೇ ಮಧ್ಯಾಹ್ನ ಮಾಡಿರೋದು, ರಾತ್ರಿ ಮಾಡ್ತಾಯಿರೋದು ನಾನು. ಇದು ಸಾರು ಇಲ್ಲಿ ಏನೂ ಇಲ್ಲ ಅಂದಾಗ ಚಿತ್ರಾನ್ನ, ಬರೀ ಚಿತ್ರಾನ್ನ ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು. ನೋಡಿ, ಅದಕ್ಕೆ ಅನ್ನಕ್ಕೆ ಡೈರೆಕ್ಟ್ ಉಪ್ಪು, ಆಮೇಲೆ ಖಾರ. ಖಾರ ನಿಮಗೆ ಉಪ್ಪು ಖಾರ ನಿಮಗೆ ರುಚಿಗೆ ಅನು ಅನುಸಾರವಾಗಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಹುಳಿ ಇರುತ್ತೆ, ಇದು ನೋಡ್ಕೊಂಡು ಒಂದು ಅರ್ಧ ಚಮಚ ಹಾಕಿದ್ದೀನಿ ಇಲ್ಲಿ. ಆಮೇಲೆ ಇನ್ನೂ ಹುಳಿ ಸಾಲದು ಅನಿಸ್ತು, ನಾನು ಆಮೇಲೆ ಇನ್ನೂ ಒಂದು ಅರ್ಧ ಚಮಚ ಹಾಕ್ಕೊಂಡೆ. ಒಂದು ಚಮಚ ಹಾಕ್ಕೋಬೋದು. ಇದು ಮೂವರ್ಗಾಗುತ್ತೆ ಅನ್ನ. ನೋಡೋಕ್ಕೆ ನಿಮಗೆ ವಿಡಿಯೋದಲ್ಲಿ ಚಿಕ್ಕದಿದ್ರೂ ತಟ್ಟೆ ದೊಡ್ಡದದು. ಮೂವರ್ಗಾಗೋಷ್ಟು ಅನ್ನಕ್ಕೆ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದನ್ನು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ನೀವು ಚಿತ್ರಾನ್ನ ಯಾವಾಗಲೂ ತಿಂದು ಬೇಜಾರಾದಾಗ ಈ ಥರ ತಕ್ಷಣಕ್ಕೆ ಮಾಡ್ಕೋಬೋದು. ಏನು ಈರುಳ್ಳಿ ಒಂದು ಹೆಚ್ಕೊಂಬಿಟ್ರೆ ಇನ್ನೇನು ಕೆಲಸ ಇರೋಲ್ಲ. ಹೊಸಬ್ರು ನೋಡ್ತಾಯಿದ್ರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲಿಗೆ ಫಸ್ಟ್ ಸರಿ ಬಂದು ನೋಡ್ತಾಯಿದ್ರೆ. ಇವಾಗ ನೋಡಿ, ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನೇ ಜಾಸ್ತಿನೇ ಹಾಕ್ತೀನಿ ನಾನು. ಒಗ್ಗರಣೆ ಅನ್ನಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಅಷ್ಟು ರುಚಿಯಾಗಿರಲ್ಲ, ನಾನು ಮಾಡಿದ್ದೀನಿ. ತಣ್ಣನ ಅನ್ನಕ್ಕೇ ತುಂಬ ರುಚಿಯಾಗಿರುತ್ತೆ. ಹುಣಸೆ ಹುಳಿ ಇದನ್ನು ಅಷ್ಟೇ, ಡ್ರೈ ಮ್ಯಾಂಗೋ ಪೌಡ್ರ್ ಹೆಂಗೆ ಹಾಕ್ಕೊಂಡ್ವೋ ಹುಣಸೆ ಹುಳಿ ಕೂಡ ಡೈರೆಕ್ಟ್ ಅನ್ನಕ್ಕೆ ಹಿಂಡ್ಕೋಬೇಕು, ಆವಾಗ ಅದು ಒಂದು ಚೆನ್ನಾಗಿರುತ್ತೆ. ಈ ಥರನೂ ಒಂದು ಸರಿ ಮಾಡಿ ನೋಡಿ. ನಿಮಗೆ ಜಾಸ್ತಿ ಏನು ಬೇಡ, ಅಚ್ಚ ಖಾರದ ಪುಡಿ ನಾನು ಹಾಕೋದು. ಹುಳಿ ಪುಡಿ ಇದ್ದರೆ ನೀವು ಹುಳಿ ಪುಡಿ ಕೂಡ ಹಾಕ್ಕೋಬೋದು, ಸಾಂಬಾರು ಪುಡಿ ಹುಳಿ ಪುಡಿ ಇದ್ದರೆ. ಇವಾಗ ನೋಡು, ಸಾಸಿವೆ ಜೀರಿಗೆ ಸಿಡಿದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ತೀವಿ. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾದ್ಮೇಲೆ ಒಂಚೂರು ಕಡಲೆಕಾಯಿ ಬೀಜನೂ ಹಾಕ್ಕೊಂತೀನಿ ನಾನು. ಇದಕ್ಕೆ ಚಿತ್ರಾನ್ನಕ್ಕೆ ಯಾವ ಥರ ಒಗ್ಗರಣೆ ಮಾಡ್ತೀವೋ ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಅದೇ ಥರ ಹಾಕ್ಕೊಂಡ್ರೆ ಮಧ್ಯ ಮಧ್ಯೆ ಅವು ಬಾಯಿ ಸಿಕ್ಕಾಗ ರುಚಿ ಅನಿಸುತ್ತೆ. ಇಲ್ಲಿ ನಾನು ಒಂದು ನಾಲ್ಕು ಚಮಚ ಆಗೋಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಅರ್ಧ ಚಮಚ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅನ್ನ ಸ್ವಲ್ಪನೇ ಇರೋದಲ್ವ, ಅದೇ ಜಾಸ್ತಿ ಆಗ್ಬಿಡುತ್ತೆ ಅಂತ. ನಿಮಗೆ ಎಷ್ಟು ಬೇಕು ಅನಿಸಿ, ಕಡಲೆ ಬೀಜ ಜಾಸ್ತಿ ಬೇಕು ಅನಿಸಿದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಅವು ಮೂರು ಕೆಂಪಗಾಗಬೇಕು. ಕೆಂಪಗಾದ್ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಬಿಟ್ರೆ ಇವು ಬೇಯಲ್ಲ. ಏನೂ ಇಲ್ಲ ಅಂದಾಗ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅದು ಬೆಂದ ಎಲ್ಲ ಕೆಂಪಗಾದ್ಮೇಲೆ ನಾನು ಹೆಚ್ಚಿರೋ ದೊಡ್ಡದು ಈರುಳ್ಳಿ ಇದು, ಅದಕ್ಕೆ ಒಂದೇ ಹೆಚ್ಕೊಂಡಿದ್ದೀನಿ ಸಾಕು ಅಂತೇಳ್ಬಿಟ್ಟು. ಈರುಳ್ಳಿನೂ ಇವಾಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಣ್ಣೆ ಜಾಸ್ತಿ ಹಾಕಿದ್ರೂ ನಿಮಗೆ ನೋಡಿ ಎಣ್ಣೆ ಸರಿ ಹೋಯ್ತು ಅನಿಸುತ್ತೆ. ಆ ಈರುಳ್ಳಿ ಬೇಯೋಷ್ಟೊತ್ತಿಗೆ ಸರಿ ಹೋಗುತ್ತೆ, ಎಣ್ಣೆ ಜಾಸ್ತಿ ಅಂತ ನಾನು ಅನಿಸಲ್ಲ. ಇವಾಗ ಈರುಳ್ಳಿ ಚೆನ್ನಾಗಿ ಬೇಯ್ಕೋಬೇಕು, ಟ್ರಾನ್ಸ್ಪರೆಂಟ್ ಆಗಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು ನಾವು. ಇವಾಗ ಉಪ್ಪು ಹಾಕಿದ್ರೆ ಈರುಳ್ಳಿ ಉಪ್ಪು ಹಿಡಿಯುತ್ತೆ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಿಟ್ಟು ಮುಚ್ಚಿಟ್ಟು ಬಾಡಿಸಿದ್ರೆ ಬೇಗನೆ ಬಾಡುತ್ತೆ. ನಾನಿಲ್ಲಿ ಮುಚ್ಚಿಡೋದೆಲ್ಲ ತೋರಿಸಿಲ್ಲ ನಿಮಗೆ, ಯಾಕೆಂದರೆ ತುಂಬ ವಿಡಿಯೋ ದೊಡ್ಡದಾದ್ರೂ ಬೋರಾಗುತ್ತೆ. ನೋಡಿ, ಇವಾಗ ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ಅರಿಶಿನ ಮನೆಯಲ್ಲೇ ಬೆಳೆದಿರೋದು. ಇದನ್ನು ಅರಿಶಿನ ಹಾಕ್ಕೊಂಬಿಟ್ಟು ಈರುಳ್ಳಿಗೆ ಉಚ್ಚು ಒಂಚೂರು ಉಪ್ಪು ಹಾಕೋದು ಹಾಕಿದ್ರೆ ನಿಮಗೆ ಬೇಗ ಈರುಳ್ಳಿ ಸಾಫ್ಟ್ ಆಗುತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ, ಅಡುಗೆ ವಿಡಿಯೋದಲ್ಲಿ ಈರುಳ್ಳಿ ಹಾಕಿದಾಗ ಅದನ್ನು ಹೇಳ್ತೀನಿ. ಈರುಳ್ಳಿ ಹಾಕಿದಾಗ ಒಂಚೂರು ಉಪ್ಪು ಹಾಕ್ಕೊಂಬಿಟ್ರೆ ಬೇಗ ಸಾಫ್ಟ್ ಆಗುತ್ತೆ ಅಂತ. ಇಲ್ಲಿ ಹಾಕೋದು ಸ್ಕಿಪ್ಪಾಗಿದೆ ಈರುಳ್ಳಿಗೆ ಟ ಉಪ್ಪು ಹಾಕೋದು. ಇವಾಗ ನೋಡಿ, ಈರುಳ್ಳಿ ಆಲ್ಮೋಸ್ಟ್ ಬೆಂತು ಬೆಂದಿದೆ, ಚೆನ್ನಾಗಿ ಬೆಂದಿದೆ, ನಿಮಗೆ ಗೊತ್ತಾಗುತ್ತೆ. ಕ್ವಾಂಟಿಟಿನೂ ಕಮ್ಮಿ ಆಯಿತು ಬೆಂದಾದಮೇಲೆ. ನಾನು ಒಗ್ಗರಣೆ ಜಾಸ್ತಿ ಆಯಿತು ಅಂತ ಒಂದು ಸ್ವಲ್ಪ ತೆಗೆದಿಟ್ಟಿದ್ದೀನಿ, ಬೇಕಾದರೆ ಕಲಿಸ್ಕೊಬೋದು ಅಂತ. ಇವಾಗ ಆ ಅನ್ನಕ್ಕೆ ಖಾರ ಉಪ್ಪು ಹಾಕಿ ಕಲಸಿಟ್ಟಿದ್ದೀವಲ್ಲ, ಮ್ಯಾಂಗೋ ಪೌಡ್ರು ಎಲ್ಲ ಹಾಕಿ ಕಲಸಿಟ್ಟಿದ್ದೀವಲ್ಲ, ಅದನ್ನೇ ಇದಕ್ಕೆ ಬಾಣಲೆಗೆ ಸುರಿಬೇಕು. ಸುರಿದ್ಬಿಟ್ಟು ಅನ್ನ ಬಿಸಿಯಾಗೋವರೆಗೂ ಅದನ್ನು ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೋಬೇಕು. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲ ಹಸಿದು ಹಾಕಿರ್ತೀವಲ್ಲ, ಇದು ಇವಾಗ ಒಗ್ಗರಣೆಯಲ್ಲಿ ತುಂಬ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಅದನ್ನು ಅಲ್ಲೇ ಚೆನ್ನಾಗಿ ಅನ್ನ ಬಿಸಿಯಾಗೋವರೆಗೂ, ಬಿಸಿ ಅನ್ನ ಏನೋ ಅನ್ನೋ ಥರ ನಾವು ಮಾಡ್ಕೋಬೇಕು. ಅಂದರೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಉಪ್ಪು ಖಾರ ಹಾಕಿರೋ ತಳ ಹತ್ತುತ್ತೆ. ಅದಕ್ಕೆ ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ತಳ ಆಡ ಇದು ಇರೋಲ್ಲ, ಆಮೇಲೆ ತಿರುಗಿಸೋಕ್ಕೂ ನಮಗೆ ಚೆನ್ನಾಗಿರುತ್ತೆ, ಊಟ ಮಾಡಿ ಮಿಕ್ಸ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾನು ಬಿಸಿ ಮಾಡ್ತಾನೇ ಇದ್ದೀನಿ. ತುಂಬ ಸಣ್ಣ ಉರಿಲಿ ಇಟ್ಕೋಬೇಕು ಈ ಥರ ಮಾಡ್ಕೋಬೇಕಾದ್ರೆ, ಇಲ್ಲ ಜೋರು ಉರಿಲಿಟ್ಟರೆ ಅನ್ನ ಸಿಯೋ ಚಾನ್ಸ್ ಇರುತ್ತೆ, ವಾಸನೆ ಚೆನ್ನಾಗಿ ಸಿಯೋ ಚ ವಾಸನೆ ಬಂದರೆ ಚೆನ್ನಾಗಿರಲ್ಲ ರುಚಿ. ಅದಕ್ಕೆ ಸಣ್ಣ ಉರಿಲೇ ಈ ಥರ ತಿರುಗಿಸಿ ತಿರುಗಿಸಿ ಅನ್ನ ಬಿಸಿಯಾಗೋವರೆಗೂ ಮಾಡ್ಕೋಬೇಕು. ಈ ಥರ ಒಂದು ಸರಿ ಮಾಡಿ. ಇದಕ್ಕಿಂತ ಮ್ಯಾಂಗೋಕ್ಕಿಂತ ನನಗೆ ಹುಣಸೆ ಹುಳಿ ತುಂಬ ಇಷ್ಟ ಆಯಿತು. ಅದನ್ನು ಇನ್ನೊಂದು ಸರಿ ಯಾವಾಗಾದ್ರು ಶೇರ್ ಮಾಡಿ ಅಂತ ಕೇಳಿದರೆ ನಾನು ಹುಣಸೆ ಹುಳಿ ಹಾಕೋದು ಮಾ ಶೇರ್ ಮಾಡ್ತೀನಿ ನಿಮಗೆ. ಇವಾಗ ಇದನ್ನು ಮಾಡ್ತಾಯಿದ್ನಲ್ವ, ನಾನು ಏನೇನು ಮಾಡ್ತೀನೋ ಅದನ್ನು ಮಾತ್ರ ಶೇರ್ ಮಾಡ್ತೀನಿ. ಅದಕ್ಕೆ ಅಂತ ಸಪ್ರೇಟು ನಾನು ರೆಡಿ ಮಾಡ್ಕೊಂಡು ಮಾಡಲ್ಲ. ನಾನು ಯಾವುದು ನಿಮಗೆ ಶೇ ಮಾಡ್ತಾಯಿರ್ತೀನಲ್ವ, ಆವಾಗ ಇದನ್ನು ಈ ವಿಡಿಯೋ ಮಾ ಇದು ಈ ಅಡುಗೆ ಮಾಡಿಲ್ಲ ಅಂತ ಗೊತ್ತಾದರೆ ಅದನ್ನು ನಿಮಗೆ ವಿಡಿಯೋ ಮಾಡಿ ಅಪ್ಪ ಶೇರ್ ಮಾಡ್ತೀನಿ ನಿಮಗೆ. ನಾನು ಸಪ್ರೇಟು ಎಲ್ಲ ಕಲ್ತ್ಬಿಟ್ಟು ಅವು ನೋಡಿ ಇವು ನೋಡಿ ರೆಡಿ ಮಾಡಿ ಇಟ್ಕೊಂಡು ಮಾಡಲ್ಲ. ಮಾಡೋವಾಗ ಏನೇನು ಮಾಡ್ತಿರ್ತೀನೋ ಅದನ್ನು ಮಾಡಿಬಿಡ್ತೀನಿ ಅಷ್ಟೇ. ನೋಡಿ, ಇವಾಗ ನಿಮಗೆ ಬಿಸಿ ಗೊತ್ತಾಗಲ್ಲ, ಬಿಸಿ ಆಗಿದೆ ಅನ್ನ, ತಟ್ಟೆಗೆ ಬಡಿಸ್ತೀವಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ನನ್ನ ಮೊಮ್ಮಗ ಚಿಕ್ಕವನು ಹಪ್ಳ ಸುಡ್ತಾ ಇದ್ದಾನೆ. ಅದಕ್ಕೆ ಬರೀ ಅನ್ನ ಅಲ್ವಾ, ಅದಕ್ಕೆ ಏನಾರು ನಂಚ್ಕೊಳಕ್ಕೆ ಬೇಕು ಅಂತೇಳಿ ಹಪ್ಳ ಸುಡ್ತಾ ಇದ್ದಾನೆ. ಅವನ ಹಪ್ಳನೂ ಸುಟ್ಟಾದಮೇಲೆ ನಾನಿವಾಗ ತಟ್ಟೆಗೆ ಬಡಿಸೋವಾಗ ಅದ್ರ ಹಬೆ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ ಬಿಸಿ ಎಷ್ಟಾಗಿದೆ ಅಂತ. ಈ ಥರ ಬಿಸಿ ಮಾಡ್ಕೊಂಡು ತಂಗಳನ್ನ ಇದ್ದಾಗ ಚಿತ್ರಾನ್ನನೇ ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೋದು. ಈರುಳ್ಳಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬರೀ ಒಗ್ಗರಣೆ ಕೂಡ ಹಾಕ್ಕೋಬೋದು, ನಿಮ್ಮಿಷ್ಟ ಅದು. ಈರುಳ್ಳಿ ಹಾಕಲೇಬೇಕು ಅಂತೇನಿಲ್ಲ. ಆಮೇಲೆ ತರಕಾರಿ ಇದ್ರಿಗಿನ ತುಂಬ ಅಲ್ಲೇ ಮೊದಲೇ ಎಣ್ಣೆಗೆ ಬೇಯಿಸ್ಕೋಬೇಕು ಅಷ್ಟೇ. ಇವಾಗ ನೋಡಿ, ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಅವ್ನು ತಿಂದ್ಬಿಟ್ಟು ಹೇಳ್ತಾನೆ ಯಾವ ಥರ ಇದೆ ಅಂತ.